ಇವತ್ತು ಯಾಕೋ ಜೀಡಿ ಬೀಜಗಳ ಸಾಂಬಾರು ತಿನ್ನಬೇಕು ಅನಿಸ್ತು. ಸರಿ ಅಂತ ಹೇಳ್ಬಿಟ್ಟು ಕವರ್ ಎತ್ಕೊಂಡು ಸೀದಾ ಜೀಡಿ ತೋಪ್ ಹೋದ್ನಿ. ತೋಪಾಗ ಜೀಡಿ ಬೀಜಗಳು ಬೇರೆ ಬಲೆ ಬಿಟ್ಟಿದ್ವು, ನೋಡೋಕೆ ಗುಂಡು ಗುಂಡ್ಗೆ ಬಲೆ ಇತ್ತು. ಎಲ್ಲ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಕಿತ್ಕೊಬೇಕು, ಯಾಕೆಂದರೆ ಗಟ್ಟಿಗಿಲ್ಲ ಅಂತಂದರೆ ಒಳಗಡೆ ಏನೂ ಇರಲ್ಲ. ಅಂದಂಗೆ ನಿಮ್ಗೆ ಯಾರಿಗೆಲ್ಲ ಜೀಡಿಕಾಯಿಗಳು ಇಷ್ಟನೋ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಅಷ್ಟಪಾಟ್ಗೆ ಒಂದು ಕವರ್ ತುಂಬ ಕಿತ್ತಂದರೆ ಎಲ್ಲ ಒಂದು ಎರಡು ಕೆ ಜಿ ಇತ್ತು. ಅಷ್ಟೊತ್ತು ಪಕ್ಕದಲ್ಲಿ ನೋಡಿದ್ರೆ ಜೋಡಿ ಹಾಕಿದ್ದಂಗೆ ಎರಡು ಹಣ್ಣುಗಳಿದ್ವು. ಹೋಗಿ ಓಡೋ ಕಿತ್ತನ್ನೆ ಕಿತ್ತನೆ ಪಾಟಿಗೆ ನೋಡಿದ್ರೆ ಒಳಗಡೆ ಎಲ್ಲ ಒಳಗಲಿತ್ತು. ನೋಡಿ ಸಖತ್ತಾಗಿ ಬೇಜಾರಾಗೋಯ್ತು. ಅದನ್ನಂತ ಬಿಸಾಕ್ಬಿಟ್ಟು ಇರೋ ಬೀಜ ಕಿತ್ತಿರೋ ಬೀಜ ಎತ್ಕೊಂಡು ಸೀದಾ ಮಂತ್ಯಾಗ ಬಂದೆ. ಮಂತ್ಯಾಗ ಬರೋ ಪಾಟಿಗೆ ತಲೆನೋವು ಸ್ಟಾರ್ಟ್ ಆಯಿತು. ಯಾಕೆಂದರೆ ಇವ್ನು ಕೊಯ್ಯೋದೇ ದೊಡ್ಡ ತಲೆನೋವು, ಏನೂ ಮಾಡೋಕ್ಕಾಗಲ್ಲಲ್ಲ, ತಿನ್ಬೇಕಂದ್ರೆ ಕೊಯ್ಲೇಬೇಕು. ಕೊಯ್ಯೋಕೆ ಸ್ಟಾರ್ಟ್ ಮಾಡಿದ್ನೆ. ಇದನ್ನ ಹ್ಯಾಂಡ್ ಗ್ಲೌಸ್ ಹಾಕೊಂಡಿಲ್ಲ ಅಂದರೆ ಕೈಗಳೆಲ್ಲ ಕಿತ್ತೋತವೆ. ಅಷ್ಟಕ್ಕೆ ಬೀಜಗಳ್ಕ ಒಂದು ಇಷ್ಟೇ ಇಷ್ಟು ಒಳಗಡೆ ಇರೋಂಥ ಗೋಡಂಬಿ ಸಿಕ್ಕಿತ್ತು. ಇನ್ನು ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನಾಲ್ಕು ಮೊಟ್ಟೆ ತಗೊಬಂದು ಪೀಸ್ಗಳು ಮಾಡಿ ಸಾಂಬಾರು ಹಾಕಾಕ್ಬಿಟ್ಟು ರೆಡಿ ಮಾಡಿದ್ರೆ ಸ್ಮೆಲ್ ಮಾತ್ರ ಭಲೇ ಬರ್ತಾಯಿತ್ತು. ಒಂದು ಮುದ್ದೆ ತಗೊಂಬಿಟ್ಟು ಇರೋ ಸಾಂಬಾರು ಮಾಡಿದ್ರಲ್ಲ, ಗಟ್ಟಿಯಾಗಿ ಮಾಡಿದರು. ಆ ಸಾಂಬಾರು ಹಾಕೊಂಡು ತಿಂತಾಯಿದ್ರೆ ಟೇಸ್ಟ್ ಅಬ್ಬಬ್ಬಬ್ಬ ಲಾಟ್ರಿ ಹೊಡೆದಂಗಿತ್ತು, ಸೂಪರು.